ಬೆಂಗಳೂರು ಸ್ವಾತಂತ್ರ್ಯೋದ್ಯಮದಲ್ಲಿ ಎಲ್ಲ ಪ್ರಗತಿಪರ ಹಿರಿಯ ಹೋರಾಟಗಾರರು, ಬುದ್ಧಿಜೀವಿಗಳು, ಸಾಹಿತಿಗಳು, ಕಲಾವಿದರು ಎಲ್ಲ ಬಂದು ಒಂದು ಪ್ರತಿಭಟನೆ ಅನ್ನೋದಕ್ಕಿಂತ ಒಂದು ನೋವು ಹಂಚ್ಕೊಂಡಿದ್ದಾರೆ. ನಾವೇನ್ ಹೇಳ್ತೀರಾ ಸರ್?
ಎಲ್ರಿಗೂ ಜೈ ಭೀಮ್. ನಿನ್ನೆ ನಡೆದ ಸುಪ್ರೀಂ ಕೋರ್ಟ್ನಲ್ಲಿ ಈ ಭಾರತ ದೇಶದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾದ ಗವಾಯಿ ಅವರಿಗೆ ಈ ಕಲಾಪ ನಡೆಯುವಾಗ ಶೂ ಎಸೆದಿದ್ದಾರೆ. ಕಾರಣ ಏನು ಅಂತ ಹೇಳೋದಾದ್ರೆ, ಇದು ಪೂರ್ವ ನಿಯೋಜಿತವಾದ ಒಂದು ಕೃತ್ಯ. ಆ ಬ್ಯಾಗಲ್ಲಿ ಶೂ ಇಟ್ಕೊಂಡು ಬರ್ತಾರೆ ಅಂತ ಹೇಳೋದಾದ್ರೆ, ಮತ್ತು ಮಧ್ಯಪ್ರದೇಶದ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅಲ್ಲಿರುವ ಹೈಕೋರ್ಟ್ ಬಿಟ್ಬಿಟ್ಟು ಈ ಸುಪ್ರೀಂ ಕೋರ್ಟ್ ಅಲ್ಲೇನೆ ಬಂದು ಕೇಸ್ ಫೈಲ್ ಮಾಡ್ತಾರೆ ಅನ್ನೋದು ಹೇಳೋದಾದ್ರೆ, ಇದರಲ್ಲಿ ಸಂಘ ಪರಿವಾರಗಳ ಕೈವಾಡ ಇದೆ ಅನ್ನೋದನ್ನ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಕಾರಣ ಏನು ಅಂತ ಹೇಳೋದಾದ್ರೆ, ಮಧ್ಯಪ್ರದೇಶದ ಖಜುರಾಹೋ ವಿಷ್ಣುಮೂರ್ತಿ ಭಂಗ ಆಗಿದೆ, ಅದಕ್ಕೆ ಬೇರೆ ಒಂದು ಮೂರ್ತಿನ ಇಡಬೇಕು ಅಂತ ಹೇಳಿ ಆ ಒಂದು ಮನವಿ ಏನ್ ಸಲ್ಲಿಸಿರ್ತಾರೆ, ಅದಕ್ಕೆ ಭಾರತ ಪುರಾತತ್ವ ಇಲಾಖೆ ಜವಾಬ್ದಾರಿ ಆಗಿರುತ್ತೆ. ಆ ವಿಷಯ ಕುರಿತಂತೆ ಈ ಕೇಸ್ಗೆ, ಈ ಕೋರ್ಟ್ಗೆ ಸಂಬಂಧಪಟ್ಟಿದ್ದಲ್ಲ ಇದು. ನೀವು ಪುರಾತತ್ವ ಇಲಾಖೆ ಅಥವಾ ಅಲ್ಲಿನ ಸ್ಥಳೀಯ ನ್ಯಾಯಾಲಯದಲ್ಲಿ ನೀವು ಮೊಕದ್ದಮೆ ಹೂಡಬೇಕಾಗಿತ್ತು. ಆದ್ರೆ ಇಲ್ಲಿ ಬಂದಿದ್ದೀರಾ, ಇದು ಅನ್ವಯಿಸಲ್ಲ ಮತ್ತು ನೀವು ವಿಷ್ಣು ಭಕ್ತ ಆಗಿರೋದ್ರಿಂದ ನಿಮ್ಮ ದೇವರನ್ನ ಸಹ ಕೇಳ್ಕೊಳ್ಳಿ ಎಂಬುದಾಗಿ ಹೇಳಿದ್ಕೆ ಆ ಮನುಷ್ಯ ಈ ಸಂವಿಧಾನದತ್ತ ಕಾನೂನು ವೃತ್ತಿಪರ ವಕೀಲರಾಗಿ ಜೀವನೋಪಾಯ ನಡೆಸಿದ್ರು ಸಹ ಅದನ್ನ ಮರೆತು ಒಬ್ಬ ಸರ್ವೋಚ್ಚ ನ್ಯಾಯಮೂರ್ತಿಯನ್ನು ಬೇಕೆಂತಲೇ ನಿಂದಿಸಿದ್ದಾರೆ. ಇದು ಭಾರತದ ಸಂವಿಧಾನಕ್ಕೆ, ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮತ್ತು ನ್ಯಾಯಾಂಗ ವ್ಯವಸ್ಥೆಗೆ ಚ್ಯುತಿ ಬರುವ ಕಾರ್ಯ ಆಗಿದೆ. ಸೊ ಅದರಿಂದ ಸರ್ವೋಚ್ಚ ನ್ಯಾಯಮೂರ್ತಿಗಳು ನಾನು ಮನ್ನಿಸಿದ್ದೀನಿ ಅಂತ ಹೇಳ್ತಾರೆ. ಆದ್ರೆ ಈ ಪ್ರಕರಣನ ಆ ಸುಪ್ರೀಂ ಕೋರ್ಟ್ನ ರಿಜಿಸ್ಟರ್ ಆಗಲಿ ಮೊಕದ್ದಮೆ ದಾಖಲಿಸಲಿಲ್ಲ. ಆದ್ರೆ ಸಾಮಾನ್ಯ ಜನ ಈ ತರ ಏನಾದ್ರು ಮಾಡಿದ್ರೆ, ಬೇರೆ ವರ್ಗದ ಜನ ಈ ತರ ಮಾಡಿದ್ರೆ ಅವರೇ ಸುಮೋಟೋ ದೂರನ್ನ ದಾಖಲಿಸ್ಕೊಂಡು ಅವರ ಮೇಲೆ ಸೂಕ್ತವಾದ ಶಿಕ್ಷೆಗೆ ಶಿಫಾರಸ್ ಮಾಡ್ತಾ ಇದ್ರು. ಆದ್ರೆ ವಿಪರ್ಯಾಸ ಏನು ಅಂತ ಹೇಳೋದಾದ್ರೆ, ಈ ವಕೀಲರ ಸಮೂಹನೂ ಸುಮ್ಮನೆ ಇದೆ, ನಮ್ಮ ವ್ಯವಸ್ಥೆ, ರಾಜಕೀಯ ವ್ಯವಸ್ಥೆನೂ ಸುಮ್ಮನೆ ಇದೆ ಮತ್ತು ಜನರು ಸಹ ಸುಮ್ಮನೆ ಇದ್ದಾರೆ. ಕಾರಣ ಏನು ಅಂತ ಗೊತ್ತಿಲ್ಲ. ಆದ್ರೆ ಈ ಒಂದು ಪ್ರಕರಣವನ್ನು ದಾಖಲಿಸಿಕೊಂಡು ಸೂಕ್ತವಾದ ಕಾನೂನು ಕ್ರಮಕ್ಕೆ ಒಳಪಡಿಸಿ ಆರೋಪಿತನಿಗೆ ಶಿಕ್ಷೆ ವಿಧಿಸಬೇಕಂತ ನಾವು ಬಹುಜನ ಮಹಾಸಭಾ, ಬಾಬಾ ಸಾಹೇಬ್ ಡಾಕ್ಟರ್ BR ಚಿಂತಕರ ಒಕ್ಕೂಟ, ದಲಿತ ಹಕ್ಕುಗಳ ಸಮಿತಿ, ಸಮಾನ ಮನಸ್ಕರ ಸಂಘಟನೆಗಳೆಲ್ಲ ಸೇರಿ ನಾವು ಒಕ್ಕಲಿನಿಂದ ನಾವು ತನಿಖೆಗೆ ಒತ್ತಾಯಿಸ್ತೇವೆ. ಜೈ ಭೀಮ್, ಜೈ ಸಂವಿಧಾನ್, ಜೈ ಭಾರತ್.
ಸರ್, ಈಗ ಅವರು ಸುಪ್ರೀಂ ಕೋರ್ಟ್ ಅಲ್ಲಿ ಘಟನೆ ನಡೆದಿಲ್ಲ. ಅವರು ಹಿರಿಯ ವಕೀಲರು ಸರ್. ಅವ್ರಿಗೂ ಒಂದು 73, 74 ವರ್ಷ ಇದೆ. ಅವ್ರಿಗೂ ಬಹಳಷ್ಟು ವಿದ್ಯಾವಂತರು. ಅವ್ರು ಏನ್ ಹೇಳ್ತಾರೆ ಅಂದ್ರೆ, ನಾನು ಮಾಡಿದ್ದೆ ಸರಿ, ನಾನು ನಮ್ಮ ತತ್ವ ಸಿದ್ಧಾಂತಗಳೇ ಅಳವಡಿಸ್ಕೊಂಡಿದ್ದೀನಿ, ಯಾವುದೇ ಕಾರಣಕ್ಕೂ ಕ್ಷಮೆ ಕೇಳಲ್ಲ ಅಂತ ಹೇಳ್ತಾರೆ ಸರ್.
ತತ್ವ ಸಿದ್ಧಾಂತಗಳು ಅವರ ವೈಯಕ್ತಿಕ. ಆದ್ರೆ ಕೋರ್ಟ್ನಲ್ಲಿ ನೋಡೋದಾದ್ರೆ ಕಾನೂನು ಏನಿರುತ್ತೋ ಆ ಕಾನೂನು ಅಡಿಯಲ್ಲೇನೆ ಎಲ್ಲ ನಡೀಬೇಕಾಗುತ್ತೆ. ಆ ಕಾನೂನು ಏನು ಶಿಕ್ಷೆ ಒದಗಿಸುತ್ತೋ ಅದಕ್ಕೆ ಒಳಪಡ್ಬೇಕಾಗುತ್ತೆ. ಆದ್ರೆ ಆ ಕಾನೂನೇ ಬಿಟ್ಟು ನಾನೇ ಸುಪ್ರೀಮು ಅಂತ ಹೇಳ್ಬಿಟ್ಟು ಇಲ್ಲಿ ವೈಯಕ್ತಿಕ ವಿಚಾರಗಳು ತರೋದಕ್ಕೆ ಆಗಲ್ಲ.
ನನಗೆ ಭಗವಂತನ ಪ್ರೇರಣೆ ಆಗಿದೆ, ಭಗವಂತನೇ ನನಗೆ ನನ್ನ ಮನ್ಸಿಗೆ ಬಂದು ಮಾಡ್ಸಿರೋ ಅಂತ ಹೇಳ್ತಾರಲ್ಲ ಸರ್.
ಹಂಗಾದ್ರೆ ಯಾರೋ ದುಷ್ಕರ್ಮಿಗಳಿರ್ಬೋದು, ಉಗ್ರಗಾಮಿಗಳಿರ್ಬೋದು, ಯಾರು ಸಹ ಇರ್ಬೋದು, ನನಗೆ ಭಗವಂತ ಪ್ರೇರೇಪಣೆ ಮಾಡಿದ್ದಾನೆ, ನಾನು ಮರ್ಡರ್ ಮಾಡಿದ್ದೀನಿ, ನಾನು ಅತ್ಯಾಚಾರ ಮಾಡಿದ್ದೀನಿ, ನಾನು ಕೊಲೆ ಮಾಡಿದ್ದೀನಿ ಅಂತ ಹೇಳೋದಾದ್ರೆ ಒಪ್ಕೊಂಡು ಕೋರ್ಟ್ ಸುಮ್ಮನೆ ಬಿಟ್ಬಿಡುತ್ತಾ? ಈ ಪ್ರಕರಣದಲ್ಲೂ ಅಷ್ಟೇ, ಈ ವ್ಯಕ್ತಿಗೆ ಏನು ಕೋರ್ಟ್ನಲ್ಲಿ ಶಿಕ್ಷೆ ಪ್ರಮಾಣ ಇದೆಯೋ ಅದನ್ನ ವಿಧಿಸ್ಬೇಕಂತ ನಮ್ಮ ಒತ್ತಾಯ.
ಮತ್ತೆ ವಿಜ್ಞಾನನ ವಿಕಾಸ ಆಗ್ಲಿಕ್ಕೂ ಕೂಡ ಸಾಧ್ಯ ಆಗಿರೋದು. ಇದನ್ನ ತಡಿಲಾರ್ದೆ, ಸಹಿಸಲಾರ್ದೆ, ಅಸಹಾಯಕರಾಗಿ ಇಂತಹ ಹೇಯ ಕೃತ್ಯಗಳನ್ನ ನಡೆಸ್ತಾ ಬರ್ತಾ ಇರ್ತಾರೆ ಬಂಧುಗಳೇ. ಅದನ್ನ ನಾವು ಆದಿ ಕಾಲದಿಂದನೂ ಕೂಡ ಎದುರಿಸ್ತಾ ಬಂದಿದ್ದೀವಿ, ಮುಂದೆನೂ ಕೂಡ ನಾವು ಅದನ್ನ ಎದುರಿಸ್ತಾ ಇದ್ದೀವಿ. ನಾವು ತುಂಬಾ ಮುಖ್ಯವಾಗಿ ಈ ಸಂದರ್ಭದಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದು, ಇವತ್ತು ಏನಿಲ್ಲ ನಾವು ಸೇರಿದೀವಿ, ಎಲ್ಲ ಪ್ರಗತಿಪರ ಸಂಘಟನೆಗಳನ್ನ ಪ್ರತಿನಿಧಿಸಿ ನಾವಿಲ್ಲಿ ಸೇರಿದೀವಿ. ನಾವು ಇಲ್ಲೊಂದು ದೃಢ ನಿರ್ಧಾರಕ್ಕೆ ಬರಬೇಕು ಬಂಧುಗಳೇ. ಅವರು ಮಾಡುವ ಕೃತ್ಯಗಳಿಗೆ ಕೇವಲ ಪ್ರತಿಕ್ರಿಯಿಸಿ ಪ್ರತಿರೋಧ ಒಡ್ಡಿ ವಾಪಸ್ ಹೋಗೋದಾಗ್ಬೇಕಾಗಿಲ್ಲ ನಮ್ಗೆ. ಮುಂದಿನ ದಿನಗಳಲ್ಲಿ ನಾವು ಜನರತ್ತ ಹೋಗಿ ವಿಜ್ಞಾನವನ್ನ ಹೇಳ್ಕೊಡೋ ಕೆಲಸವನ್ನ ಮಾಡ್ಬೇಕಾಗತ್ತೆ. ನಾವು ಜನರತ್ತ ಹೋಗಿ ಜಾತ್ಯತೀತ ಭಾರತವನ್ನ ನಮ್ಮ ಸ್ವತಂತ್ರ ಹೋರಾಟದ ಕಾಲಘಟ್ಟದಿಂದಲೂ ಕೂಡ ಹೋರಾಟ ಮಾಡಿ ಇದನ್ನ ಹಿಂದೂ ರಾಷ್ಟ್ರವನ್ನಾಗಿ ಮಾಡ್ಲಿಕ್ಕೆ ಬಿಡದೆ ನೈಜ ಸ್ವತಂತ್ರ ಹೋರಾಟಗಾರರು ಪ್ರಾಣ ತ್ಯಾಗ ಏನ್ ಮಾಡಿದ್ದಾರೆ, ಅವರ ಮೂಲ ಆಶಯ ಏನಿತ್ತು? ಜಾತ್ಯತೀತ ಭಾರತ. ಅಂತಹ ಒಂದು ಜಾತ್ಯತೀತ ಭಾರತಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸೇರಿದಂತೆ ನಮಗೆ ಕೊಟ್ಟಂತಹ ಸಂವಿಧಾನ.